ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೇವಲ DonaldTrump ಬಿರಿಯಾನಿ ಕೊಡಿಸಿದ, ಕರೆಸಿ ಊಟ ಹಾಕಿಸಿದ ಮೂರು ಸಲ ಅನ್ನುವಂಥ ಕಾರಣಕ್ಕಾಗಿ ಈ ಮುಲ್ಲಾ ಮುನೀರ್ ಈ ಮಟ್ಟದ ರಿಸ್ಕನ್ನು ತೆಗೆದುಕೊಳ್ಳಬಾರದಾಗಿತ್ತು. ಯಾರು ಇತಿಹಾಸದ ಪುಟಗಳನ್ನು ನೋಡಿರ್ತಾರೋ, ಯಾರು ನಡೆದ ಘಟನಾವಳಿಗಳ ಆತ್ಮವಿಮರ್ಶೆಯನ್ನು ಮಾಡಿಕೊಂಡಿರ್ತಾರೋ, ಅವಲೋಕಿಸಿರ್ತಾರೋ, ಅವರು ಇಂಥದ್ದೊಂದು ಎಡವಟ್ಟನ್ನು, ಮುಠಾಳತನವನ್ನು ಮಾಡೋದಿಲ್ಲ. ಭಾರತದಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ ಸಂದರ್ಭದಲ್ಲಿ ನಡೆದಂಥ ಘಟನೆಯನ್ನು ಯಾರಾದರೂ ನೋಡಿದರೆ, ಅಭಿನಂದನ್ ವರ್ಧಮಾನನ್ನು ಯಾವ ರೀತಿ ಭಾರತ ಸರ್ಕಾರ ವಾಪಸ್ ಅದೇ ಪಾಕಿಸ್ತಾನದ ಜನರಲ್ ಬಾಜ್ವಾನ ನೇತೃತ್ವದಲ್ಲಿ ನಡೀತಾ ಇದ್ದಂಥ ಸಂದರ್ಭದ ಆ ಘಟನಾವಳಿಯ ಸಂದರ್ಭದಲ್ಲಿ ಹೇಗೆ ಕರೆಸ್ಕೊಳ್ತು ಅನ್ನೋದನ್ನು ನೋಡಿದರೆ, NarendraModi ಅವರು ಯಾವ ರೀತಿಯ ದೇಶಕ್ಕಾಗಿ ಹಠಮಾರಿತನವನ್ನು ಮಾಡ್ತಾರೆ ಮತ್ತು ಯಾವ ರೀತಿಯ ತೀರ್ಮಾನವನ್ನು ಕೈಗೊಳ್ಳಲಿಕ್ಕೆ ಸಿದ್ಧರಾಗ್ತಾರೆ ಅನ್ನುವುದನ್ನು ಯಾರು ಬೇಕಾದರೂ ಗೇಜ್ ಮಾಡಬಹುದು. ಆದರೆ ಮುಲ್ಲಾ ಮುನೀರ್ ಎಡವಟ್ಟಾಗ್ಬಿಟ್ಟ. ಮುಲ್ಲಾ ಮುನೀರು ಯಾವ ರೀತಿ ಎಡವಟ್ಟು ಮಾಡಿಕೊಂಡ ಅಂದರೆ, ಮುಂದೆ ನಡೆಯಬಹುದಾದಂಥ ಹಳವಂಡಗಳಿಗೆಲ್ಲ ತಾನೇ ಕಾರಣ ಆಗ್ತಾನೆ, ತನ್ನ ತಲೆಯ ಮೇಲೆ ತಾನೇ ಚಪ್ಪಡಿ ಕಲ್ಲು ಹಾಕೋತಾನೆ ಅಂತ ಆತನಿಗೆ ಗೊತ್ತಾಯ್ತೋ ಇಲ್ಲೋ ಇನ್ನೂ ತನಕ ನನಗೆ ಅನುಮಾನ ಇದೆ. ನೋಡಿ, ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಯಾವ ಪಹಲ್ಗಾಮ್ ದುರಂತವನ್ನು ಈತ ಮಾಡಿಸಿದ್ನು, ಅದಕ್ಕಿಂತ ಒಂದು ವಾರ ಮುಂಚೆ ಯಾವ ಉದ್ರೇಕಕಾರಿ ಹೇಳಿಕೆಗಳನ್ನು ಈತ ಕೊಟ್ಟಿದ್ನೋ, ಅದಾದ ಮೇಲೆ ಮೇ ಏಳಕ್ಕೆ ಯಾವ ರೀತಿಯಾದಂಥ ಪ್ರತೀಕಾರವನ್ನು ಭಾರತ ಕೈಗೊಂಡ್ತೇವೋ ಅದೆಲ್ಲವನ್ನು ಗಮನಿಸಿದರೆ ಮುಂದೆ ನಡೀಬಹುದಾದಂಥ ಎಲ್ಲ ವಿದ್ಯಮಾನಗಳನ್ನು ಸ್ಪಷ್ಟವಾಗಿ ನಾವು ಸುಮ್ಮನೆ ಗೇಜ್ ಮಾಡಿಬಿಡ್ಬೋದು, ಏನಾಗಬಹುದು ಅಂತ ಲೆಕ್ಕಾಚಾರ ಹಾಕಬಹುದು. NarendraModi ಈ ಕಾಲಘಟ್ಟದಲ್ಲಿ ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ ಅನ್ನುವುದನ್ನು ಯಾರು ಬೇಕಾದರೂ ಊಹಿಸಿ ಬಿಡಬಹುದು. NarendraModi ಅವರನ್ನು ಇಷ್ಟಪಡೋದಿರಲಿ, NarendraModi ಅವರು ಮತ ಹಾಕುವವ್ರದ್ದು ಇರಲಿ, ವಿಪಕ್ಷದವರಿಗೂ ಕೂಡ ಇದು ಸ್ಪಷ್ಟವಾಗಿ ಗೊತ್ತಿದೆ. NarendraModi ಇಂಥ ಯಾವುದೇ ರೀತಿಯದಾದಂಥ ವಿಚಿತ್ರಕಾರಿ ಘಟನೆ ನಡೆದ ಸಂದರ್ಭದಲ್ಲಿ ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟೇ ಕೊಡ್ತಾರೆ ಅಂತ ಅವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಮುಲ್ಲಾ ಮುನೀರ್ ಯಾವ ಸಂದರ್ಭದಲ್ಲಿ ಎಡವಟ್ಟು ಮಾಡ್ಕೊಂಡಿದ್ದಾನೆ? ಮೊದಲನೇದಾಗಿ ಮೇ ಒಂಬತ್ತಕ್ಕೆ ನಡೆದ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಆದಂಥ ಬಹಳ ದೊಡ್ಡದಾದಂಥ ಡಿಸಾಸ್ಟರ್ ಏನಿದೆ, ಅದಾದ ಮೇಲೆ ಈತ ಬಂಕರಲ್ಲಿದ್ದ, ಅದು ಬೇರೆ ವಿಚಾರ. ಈ ಇಡೀ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಒಂದೇ ಒಂದು ಸಲ ತನ್ನ ಸೈನ್ಯದ ಮೇಜರ್ ಜೊತೆ ಮಾತನಾಡಿದ್ದನ್ನು ಬಿಟ್ಟರೆ ಉಳಿದ ಎಲ್ಲ ಸಂದರ್ಭದಲ್ಲಿ ಈತ ಬಂಕರ್ನಲ್ಲಿ ಅಡಿಕೊಂಡು ಕೂಡೋದು ಕೂತಂಥ ವ್ಯಕ್ತಿ.
ಅದಾದ ಮೇಲೆ DonaldTrump ಕರೆಸಿದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಈತನಿಗೆ ಇನ್ನಿಲ್ಲದ ಹಾಗೆ ಅಹಂಕಾರ ಉದ್ಭವಿಸಲಿಕ್ಕೆ ಶುರುವಾಗತ್ತೆ, ಆವಿರ್ಭವಿಸಲಿಕ್ಕೆ ಶುರುವಾಗತ್ತೆ. ನನ್ನ ಜೊತೆ ಅಮೇರಿಕ ಇದೆ, ನನ್ನನ್ನು ಭಾರತ ಏನು ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ಭ್ರಮೆಗೆ ಸಿಲುಕಿ ಹಾಕ್ಕೊಡ್ತಾನೆ. ಅದರ ಫಲಶ್ರುತಿಯಾಗಿ ನಡೆದಂಥ ದಿಲ್ಲಿಯ ಬ್ಲಾಸ್ಟ್ ನೋಡಿ. ಈಗ ಪಾಕಿಸ್ತಾನದ ಸ್ಥಿತಿ ಹೇಗಿದೆ ನೋಡಿ. ಪಾಕಿಸ್ತಾನದಲ್ಲಿ ಈ ತಿಂಗಳು ಆತ ರಿಟೈರ್ ಆಗಬೇಕು, ನಿವೃತ್ತನಾಗಬೇಕು ಈ ಮುಲ್ಲಾ ಮುನೀರ್. ಈ ಮುಲ್ಲಾ ಮುನೀರ್ ರಿಟೈರ್ ಆಗೋಕ್ಕಿಂತ ಮುಂಚೆ ತನ್ನ ಸಂವಿಧಾನಕ್ಕೆ ತಿದ್ದುಪಡಿ ತರಿಸುವಂಥ ಬಹಳ ದೊಡ್ಡದಾದಂಥ ಷಡ್ಯಂತ್ರವನ್ನು ಈತ ಅಲ್ಲಿ ಮಾಡಿದ್ದಾನೆ. ಅದಕ್ಕೆ ಶಹಬಾಜ್ ಶರೀಫು ಈತನಿಗೆ ಸಾಥ್ ಕೊಟ್ಟಿದ್ದಾನೆ. ಸೆನೆಟ್ನಲ್ಲಿ ಏನೋ ಪಾಸ್ ಆಗಿದೆ, ಪಾರ್ಲಿಮೆಂಟಲ್ಲಿ ಪಾಸ್ ಆಗಬೇಕು. ಆದರೆ ಆರು ವಿಪಕ್ಷಗಳು ಇದರ ವಿರುದ್ಧವಾಗಿ ಬೀದಿಗಿಳಿದು ಹೋರಾಟ ನಡೆಸ್ತಾ ಇದ್ದಾವೆ. ಒಕ್ಕೂಟದ ರೀತಿಯಲ್ಲಿ ಹೋರಾಟ ನಡೀತಾ ಇದೆ. ಆರು ವಿಪಕ್ಷಗಳು ಪ್ರತ್ಯೇಕವಾಗಿ ಹೋರಾಟ ಮಾಡ್ತಾ ಇಲ್ಲ, ಆರು ಪಕ್ಷಗಳು ಜತೆ ಸೇರಿ ಜಂಟಿಯಾಗಿ ಬೀದಿಯಲ್ಲಿ ಇಳಿದು ಹೋರಾಟ ಮಾಡ್ತಾ ಇದ್ದಾವೆ. ಸಂವಿಧಾನವನ್ನು ಮೂಲೆಗುಂಪು ಮಾಡುವಂಥ ದೊಡ್ಡದಾದಂಥ ಸಾಂವಿಧಾನಿಕ ತಿದ್ದುಪಡಿ ಇದು, ಇದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏನಿದು ಸಂವಿಧಾನದ ತಿದ್ದುಪಡಿ? ಇದರ ಬಗ್ಗೆ ನಾನು ಈಗಾಗಲೇ ನಿಮಗೆ ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೇನೆ. ಈ ಮುಲ್ಲಾ ಮುನೀರ್ ನಿವೃತ್ತನಾಗುವುದಿಲ್ಲ, ಆತನ ನಿರುಂಕ ನಿರಂಕುಶ ಪ್ರಭುತ್ವ ಮುಂದುವರಿತದೆ. ಮೂರು ಸೇನೆಗಳ ಪರಮಾಧಿಕಾರಿಯಾಗಿ ಈತ ದಂಡ ದಂಡನಾಯಕನಾಗಿ ಹೊರಹೊಮ್ಮತಾನೆ. ಜೊತೆಗೆ ಅವರ ನೇಮಕಾತಿ ಮತ್ತು ಅವರ ಬಡ್ತಿಯನ್ನು ಈತನೇ ತೀರ್ಮಾನ ಮಾಡ್ತಾನೆ. ದೇಶದ ರಾಜಕೀಯ, ದೇಶದ ರಾಷ್ಟ್ರಪತಿ, ದೇಶದ ಪ್ರಧಾನಿ ಯಾವುದೇ ತೀರ್ಮಾನಗಳನ್ನು ಕೈಗೊಳ್ಳೋದಿಲ್ಲ, ಎಲ್ಲ ತೀರ್ಮಾನಗಳನ್ನು ಈತನೇ ಕೈಗೊಳ್ತಾನೆ. ರಾಷ್ಟ್ರಪತಿ ಪ್ರಧಾನಿಗಿಂತ ಹೆಚ್ಚಿನ ಪರಮಾಧಿಕಾರವನ್ನು ಈ ಫೀಲ್ಡ್ ಮಾರ್ಷಲ್ ಹೊಂದ್ತಾನೆ. ಅದಕ್ಕೆ ಸಾಂವಿಧಾನಿಕವಾದಂಥ ಸ್ಥಾನಮಾನ ದೊರೀತದೆ. ಎಲ್ಲಿಯಾದರೂ ಈ ರೀತಿಯದಾದಂಥ ಹಿಟ್ಲರ್ ಮಾರಿದ ಮಾದರಿಯ ನಿರಂಕುಶ ಪ್ರಭುತ್ವವನ್ನು ಸಂಸತ್ತಿನಲ್ಲಿ ಪಾಸ್ ಮಾಡಿಸ್ಲಿಕ್ಕೆ ಸಾಧ್ಯ ಆಗತ್ತಾ? ಪಾಕಿಸ್ತಾನದಲ್ಲಿ ಮಾತ್ರ ಇಂಥವೆಲ್ಲ ಸಾಧ್ಯ. ಆದರೆ ಪಾಕಿಸ್ತಾನದಲ್ಲಿಯೂ ಕೂಡ ಅಲ್ಲಿಯ ವಿಪಕ್ಷದವರು ಉರಿದು ಬೀಳ್ತಾ ಇದ್ದಾರೆ. ಈ ರೀತಿಯ ನಾವು ಸಂವಿಧಾನವನ್ನು ಮೂಲೆಗುಂಪು ಮಾಡುವುದನ್ನು ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ, ಇದರ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಮುಲ್ಲಾ ಮುನೀರನಿಗೆ ಭಾಳ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇದು ಒಂದು ಕಡೆ ಆಯಿತು. ಎರಡನೇದು, ಯಾವ ಅಫ್ಘಾನಿಸ್ತಾನದ ಸಮಸ್ಯೆಯನ್ನು ತಲೆ ಮೇಲೆ ಎಳ್ಕೊಂಡು ಕೂತಿದ್ದಾನೆ, ಅಗತ್ಯವಿಲ್ಲದೆ ಕಾಬೂಲ್ ಮೇಲೆ ದಾಳಿಯನ್ನು ಮಾಡಿಸ್ತಾನೆ. ಮಾಡಿಸಿದ ಮೇಲೆ ನಿರಂತರವಾಗಿ ತಾಲಿಬಾನಿಗಳು ಪಾಕಿಸ್ತಾನದ ಮೇಲೆ ನಿರಂತರವಾಗಿ ಪ್ರತೀಕಾರವನ್ನು ತೆಗೆದುಕೊಳ್ತಾನೆ ಇದ್ದಾರೆ. ಇದರ ಕುರಿತಾಗಿ ಮಾತುಕತೆಯಲ್ಲಿ ನಡೆಯುತ್ತೆ, ದೋಹಾದಲ್ಲಿ ಮಾತುಕತೆ ನಡೆಯುತ್ತೆ. ದೋಹಾದಲ್ಲಿ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಮಧ್ಯೆ ಮಾತುಕತೆಯನ್ನು ನಡೆದ ಸಂದರ್ಭದಲ್ಲಿ ಅಫ್ಘಾನಿಸ್ತಾನ ಹೇಳುತ್ತೆ, ನಮ್ಮ ಸಿವಿಲಿಯನ್ಸ್ ಮೇಲೆ, ನಮ್ಮ ನಾಗರಿಕರ ಮೇಲೆ ದಾಳಿ ನಡೀತಾ ಇದೆ, ಈ ದಾಳಿಗೆ ನಾವು ಪ್ರತೀಕಾರ ತೆಗೆದುಕೊಳ್ಳಲಿಕ್ಕೆ ಸುಮ್ಮ ತೆಗೆದುಕೊಳ್ಳದೆ ಇರಲಿಕ್ಕೆ ಸಾಧ್ಯವೇ ಇಲ್ಲ, ನಾವು ಸುಮ್ಮನಿರುವ ಪ್ರಶ್ನೆಯೇ ಬರೋದಿಲ್ಲ ಅಂತ ಮೀಟಿಂಗ್ ಬಿಟ್ಟು ಎದ್ದು ಬಂದ್ಬಿಡುತ್ತೆ ಅಫ್ಘಾನಿಸ್ತಾನದ ತಾಲಿಬಾನಿ ಸರ್ಕಾರ.
ಯಾವ ರೀತಿ ತ ತಲೆನೋವುಗಳನ್ನು ಈತ ಮೈ ಮೇಲೆ ಎಳ್ಕೊಂಡಿದ್ದಾನೆ ನೋಡಿ. ಮೂರನೇದಾಗಿ ನಿಮ್ಗೆ ಈಗಾಗಲೇ ಗೊತ್ತಿರುವಂಥ ಉಳಿದ ಎಲ್ಲ ಸಮಸ್ಯೆಗಳು ನಾ ಈಗಾಗಲೇ ಬೇಕಾಷ್ಟು ಸಲ ಹೇಳ್ಬಿಟ್ಟಿದ್ದೀನಿ. ಅಲ್ಲಿಯ ಲಿಬರೇಷನ್ ಆರ್ಮಿ ಯಾವ ರೀತಿ ಈತನನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿದೆ ಅಂದರೆ, ಒಬ್ಬನೇ ಒಬ್ಬ ಸೈನಿಕ ಹೋಗಿ ಅಲ್ಲಿ ಪಹರೆ ನಡೆಸೋದಿರಲಿ, ಯೂನಿಫಾರ್ಮ್ ಹಾಕ್ಕೊಂಡು ಓಡಾಡ್ಲಿಕ್ಕೆ ಆಗ್ಲಾರ್ದ ಹಾಗೆ ಮಾಡಿ ಕೂಡಿಸಿದ್ದಾರೆ ಈತನನ್ನು. ಹಂಗಿರುವಂಥ ಸಂದರ್ಭದಲ್ಲಿ ಈತ ಭಾರತದ ವಿರುದ್ಧ ಮತ್ತೊಂದು ಈ ರೀತಿಯಾದಂಥ ದಾಳಿಯನ್ನು ಮಾಡಿಸ್ತಾನೆ. ಅದಕ್ಕಾಗಿ ಇಡೀ ದೇಶಾದ್ಯಂತ ಎಲ್ಲ ಕಡೆ ಸ್ಲೀಪರ್ ಸೆಲ್ಗಳನ್ನು ಆಕ್ಟಿವ್ ಮಾಡಿಸ್ತಾನೆ. ಜೊತೆಗೆ ಉಗ್ರಗಾಮಿ ಸಂಘಟನೆಗಳಿಗೆ ಹೇಳಿಕೆಯನ್ನು ಕೊಡ್ತಾನೆ. ಏನಂದರೆ, ಎಲ್ಲಿಯೂ ನಿಮ್ಮ ಹೆಸರನ್ನು ಹೇಳಬೇಡಿ, ನಿಮ್ಮ ಮೇಲೆ ಇದರ ಹೊಣೆಯನ್ನು ಹೊತ್ಕೋಬೇಡಿ, ಏಕೆ ನೀವು ಹೊಣೆಯನ್ನು ಹೊತ್ತುಕೊಂಡದ್ದಾದರೆ ತಕ್ಷಣದಲ್ಲಿ ಭಾರತ ಪ್ರತೀಕಾರವನ್ನು ತೆಗೆದುಕೊಳ್ಳುತ್ತೆ. ಹಾಗೆ ಭಾರತದ ಪ್ರತೀಕಾರ ತೆಗೆದುಕೊಂಡ್ರೆ ನಾವು ಅವ್ರನ್ನ ಎದುರಿಸ್ಲಿಕ್ಕಾಗೋದಿಲ್ಲ, ಆದ್ದರಿಂದ ನಾವು ರಂಗೋಲಿ ಕೆಳಗಡೆ ನುಸುಳೋಣ ಅಂತ ಹೇಳ್ತದೆ ಹೇಳ್ತಾನೆ ಈತ. ಈತನಿಗಿರುವ ಧೈರ್ಯ ಯಾವುದು? ಈತನಿಗೆ ಒಂದು ಕಡೆ ಟರ್ಕಿ, ಇನ್ನೊಂದು ಕಡೆ ಚೈನಾ, ಮತ್ತೊಂದು ಕಡೆ ಅಮೇರಿಕಾ, ಈ ಮೂರು ರಾಷ್ಟ್ರಗಳು ಸತತವಾಗಿ ನನ್ನ ಜೊತೆ ನಿಂತೇ ನಿಂತವು ಭಾರತದ ವಿರುದ್ಧ. ಭಾರತದ ಪ ಶಕ್ತಿಯನ್ನು ಉಡುಗಿಸಲಿಕ್ಕಾಗಿ ಆದರೂ ಉಳಿದ ರಾಷ್ಟ್ರಗಳು ನಮ್ಮ ಜೊತೆ ಕೈಗೆ ಸೇರಿಸ್ತವೆ ಅಂತ ಈತನಿಗೆ ದೃಢವಾದ ನಂಬಿಕೆ ಇದೆ. ಆದರೆ ಈತನಿಗೆ ಒಂದು ವಿಷಯ ಗೊತ್ತಿಲ್ಲ, ಒಂದು ಕಡೆ ಇಸ್ರೇಲು, ಮತ್ತೊಂದು ಕಡೆ ರಷ್ಯಾ, ಇವರು ಆಲ್ ವೆದರ್ ಫ್ರೆಂಡ್ಸ್ ಅಂತ ಹೇಳ್ಕೊಂಡಂಥ ದೇಶಗಳಿವು. ಇವು ಭಾರತದ ಜೊತೆ ಯಾವತ್ತೂ ಕೈ ಜೋಡಿಸಿ ನಿಲ್ತವೆ. ಒಂದು. ಎರಡನೇದು, ಯಾವ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಭಾರತದ ಸೈನ್ಯದ ಮೇಲ್ಮೈ ಇದೆಯಲ್ಲ, ಅದರ ಹತ್ತು ಹತ್ತು ಪಟ್ಟು ಹೆಚ್ಚು ಸಶಕ್ತವಾಗಿದೆ, ಬಲವರ್ಧನೆಯನ್ನು ಹೆಚ್ಚಿಕೊಂಡಿದೆ ಭಾರತದ ಸೈನ್ಯ. ನಾವು ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಕೇವಲ ಮತ್ತು ಕೇವಲ ನಮ್ಮ ಏರ್ಫೋರ್ಸನ್ನು ಬಳಸಿದ್ವಿ. ನಮ್ಮ ನೌಕಾಸೇನೆಯನ್ನು ಇನ್ನೂ ಮಾಡಿರಲಿಲ್ಲ, ಬರೀ ತಂದು ನಿಲ್ಲಿಸಿದ್ವಿ ಅಷ್ಟೇ, ಡಾಕ್ ಮಾಡಿದ್ವಿ ನಾವು. ನಮ್ಮ ಭೂಸೇನೆ ತನ್ನ ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಆಸ್ಪದವನ್ನೇ ಕೊಡಲಿಲ್ಲ. ಆದರೆ ಈಗ ಆಪರೇಷನ್ ತ್ರಿಶೂಲ್ ನಡೀತಾ ಇದೆ ಒಂದು ಕಡೆ, ನಿಮಗೆ ಗೊತ್ತಿರೋ ವಿಚಾರ ಅದು. ಸರ್ಕ್ರಿಕ್ನಲ್ಲಿ ನೌಸೇನೆ ನನಗೆ ಅವಕಾಶ ಮಾಡಿಕೊಡಿ ಅಂತ ನೌಕಾಸೇನೆ ಹೇಳ್ತಾ ಇದೆ ನಮ್ಮ ನೇವಿ. ಈ ಸಲ ಮಾತ್ರ ಬಿಡೋದಿಲ್ಲ ಅವ್ರದ್ದು. ಯಾವ ಕರಾಚಿ ಪೋರ್ಟನ್ನು ಸಂಪೂರ್ಣವಾಗಿ ನಾಶ ಮಾಡಿ ಹಾಕಿದ್ವಿ ಅವತ್ತಿನ ದಿವಸ, ಮತ್ತೊಂದು ಸಲ ಇವರಿಗೆ ನಮ್ಮ ಶಕ್ತಿಯನ್ನು ತೋರಿಸ್ತೀವಿ, ಮಾಡಿಕೊಡ್ತೀವಿ, ಅವಕಾಶ ಮಾಡಿಕೊಡಿ ಅಂತ ಮೊನ್ನೆ ತಾನೇ ಕೇಳ್ಕೊಂಡಿದ್ದಾರೆ ಜನರಲ್ಗಳು. ಒಂದು ಕಡೆ ಭೂಸೇನೆ, ಒಂದು ಕಡೆ ನೌಕಾಸೇನೆ, ಏರ್ಫೋರ್ಸ್ ಅಂತೂ ಸಶಕ್ತವಾಗಿ ಸದೃಢವಾಗಿ ಪ್ರತೀಕಾರಕ್ಕೆ ಕಾದು ಕೂತಿರುವಂಥದ್ದು. ಆ ಸಂದರ್ಭದಲ್ಲಿ ಮುಲ್ಲಾ ಮುನೀರು ತನ್ನ ಶಕ್ತಿ ಪ್ರದರ್ಶನಕ್ಕಾಗಿ ಭಾರತದ ಜೊತೆ ಜಂಗಿ ಕುಸ್ತಿ ಹಿಡಲಿಕ್ಕೆ ನಿಂತಿದ್ದಾನೆ. ಕೌಪೀನವನ್ನೇ ಕಟ್ಕೊಂಡಿಲ್ಲ, ಕುಸ್ತಿ ಆಡ್ತೀನಿ ಅಂತ ಹೇಳ್ತಾನೆ. ಇವನಿಗೆ ಏನಂತ ಹೇಳೋಣ್ರಿ, ಇದಕ್ಕೆ ಜಂಗಿ ಕುಸ್ತಿ ಅಂತ ಕರೀಲಿಕ್ಕೆ ಸಾಧ್ಯವಾ?
ಹಾಗಾದರೆ ಭಾರತ ಏನು ಮಾಡಬಹುದು? ಒಂದು ವಿಷಯವನ್ನು ತಿಳ್ಕೊಳ್ಳಿ. ಮೊನ್ನೆ ಬಾಂಬ್ ಸ್ಫೋಟ ಆಗಿದೆ. ನಾಳೆ ಬೆಳಗ್ಗೆ ಭಾರತ ಪಾಕಿಸ್ತಾನದ ಮೇಲೆ ದಾಳಿ ಮಾಡತ್ತೆ ಅಂತ ಖಂಡಿತವಾಗಿ ನಾವು ಆ ರೀತಿಯಾದಂಥ ಉಮೇದನ್ನು, ಉತ್ಸಾಹವನ್ನು ತೋರಿಸಬಾರದು. NarendraModi ಅವರು ಕಾದು ಕುಳಿತು ಯಾವುದೇ ವಸ್ತುವನ್ನು ನಾಲಿಗೆ ಸುಟ್ಟುಕೊಳ್ಳಲಾರದ ಹಾಗೆ ಆರಿದ ಮೇಲೆ ತಿಂದು ಅಭ್ಯಾಸ ಅವರಿಗೆ. ಯಾರ್ಯಾರಿಗೆ ಯಾವಾಗ ಯಾವಾಗ ಪೆಟ್ಟು ಕೊಡಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ನಮ್ಮ ಕಡೆ ಒಂದು ಕಡೆ ಅಜಿತ್ ಡೋವಲ್ ಇದ್ದಾರೆ, ಮತ್ತೊಂದು ಕಡೆ ನಮ್ಮ ಜೈಶಂಕರ್ ಇದ್ದಾರೆ. ಯಾವ ರೀತಿಯದಾದಂಥ ಪ್ಲ್ಯಾನಿಂಗ್ ಮಾಡಲಾಗತ್ತೆ ಅಂತಂದರೆ ನಿರೀಕ್ಷೆಯನ್ನೇ ಮಾಡಿರೋದಿಲ್ಲ, ಆ ರೀತಿಯದಾದಂಥ ಪ್ರತೀಕಾರ ಭಾರತದಿಂದ ಪಾಕಿಸ್ತಾನದ ಮೇಲಾಗತ್ತೆ. ಭಾರತ ಯಾವ ಪಾಕಿಸ್ತಾನದ ಭಾಗವನ್ನು ತನ್ನ ಭಾಗವನ್ನಾಗಿಸಿಕೊಳ್ಳಬೇಕು ಅಂತ ಮನಸ್ಸು ಮಾಡುತ್ತೋ, ದೃಢ ನಿಶ್ಚಯ ಮಾಡುತ್ತೋ ಆ ಭಾಗ ಭಾರತದ್ದಾಗಿರುತ್ತೆ. ಅದ್ರ ಬಗ್ಗೆ ಅನುಮಾನವನ್ನೇ ಇಟ್ಕೋಬೇಡಿ. ಬಾಯ್ಬಿಟ್ಟು NarendraModi ಹೇಳಬೇಕಾದ ಅಗತ್ಯವಿಲ್ಲ. ನಡೆಯುವ ವಿದ್ಯಮಾನಗಳನ್ನು ಸುಮ್ಮನೆ ವಿಶ್ ವಿಶ್ಲೇಷಕನಾಗಿ ನೀವು ಆಲೋಚನೆ ಮಾಡಿದರೆ NarendraModi ನಡೆದು ಬಂದ ಹನ್ನೊಂದು ವರ್ಷಗಳ ಅವರ ರೀತಿಯನ್ನು, ರಿವಾಜನ್ನು ಯಾರು ನೋಡಿದಾರೋ ಅವರಿಗೆ ಸ್ಪಷ್ಟವಾಗಿ ಗೊತ್ತಿರುತ್ತೆ. NarendraModi ಇಂಥ ಕೃತಿ ಕೃತ್ಯ ಆದ ಮೇಲೆ ತನ್ನ ಶಕ್ತಿಯನ್ನು ತೋರಿಸಲಿಕ್ಕೆ ಯಾವ ರೀತಿ ಪುಟಿದು ಹೇಳ್ತಾರೆ ಅನ್ನೋದನ್ನು ಬೇಕಾದಷ್ಟು ಸಲ ನೋಡಿದ್ದೀರಿ. ಈ ಬಾರಿ ಮುಲ್ಲಾ ಮುನೀರ್ ಬಹಳ ದೊಡ್ಡದಾದಂಥ ಅವಘಡವನ್ನು ಮಾಡ್ಕೊಂಡ್ಬಿಟ್ಟಿದ್ದಾನೆ, ಮುಠ್ಠಾಳತನವನ್ನು ಪ್ರದರ್ಶಿಸಿದ್ದಾನೆ. ಅದರ ಫಲಶ್ರುತಿ ಹೇಗಿರುತ್ತೆ ಕಾದು ನೋಡುವ ಸಂದರ್ಭ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.